Akashvani. ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು. ಭಾವಲೋಕದ ಹಾಡುಹಕ್ಕಿ H.K. Narayana. ಪ್ರಸ್ತುತಿ M S Anupama. ಕಲಾ ಸಂಪನ್ನರು ಸರಣಿಯಲ್ಲಿ ಕೇಳಿ ಭಾವಲೋಕದ ಹಾಡುಹಕ್ಕಿ H.K. Narayana.
ಎಲ್ಲಿ ಹಾರಿತು ನನ್ನ ಮುದ್ದು ಹಕ್ಕಿ, ಎಲ್ಲಿ ಕೂಗುತ್ತಲಿದೆಯೋ ವ್ಯಥೆಗೆ ಸಿಕ್ಕಿ, ಕಣ್ಣು ತಪ್ಪಿಸಿ ಹಾರಿ ಬೇಲಿ ಸಾಲನು ಮೀರಿ ಅಡವಿ ಪಾಲಾಯಿತೋ ದಾರಿ ತಪ್ಪಿ.
ಮೌನ ತಬ್ಬಿತು ನೆಲವ ಝುಮ್ಮೆನೆ ಪುಳಕಗೊಂಡಿತು ಧಾರಿಣಿ, ನೋಡಿ ನಾಚಿತು ಬಾನು ಸೇರಿತು ಕೆಂಪು ಸಂಜೆಯ ಕದಪಲಿ. ನಮ್ಮೂರ ದಾರಿಲಿ ರಂಗೋಲೆ ಬರೆದವ್ವೆ ಹೊನ್ನ ಹೊಂಬಾಳೆ ಹುಡಿಚಲ್ಲಿ, ಹೊನ್ನ ಹೊಂಬಾಳೆ ಹುಡಿಚಲ್ಲಿ ಮೂಡಿದವ್ವೆ ಮುಳ್ಳಿನ ಬೇಲಿ ಕುಡಿಬಾಳೆ. ದಾಸಪುರಂದರ ವಿಠಲ ನೋಡೆಯ ಅಹಂಕಾರವಿದೆ ಕೊಡು ಬಿಡುಗಡೆಯ ದಾಸಪುರಂದರ.
ಈ ಗೀತೆಯ ಗಾಯನದಲ್ಲಿದ್ದ ಗಾಂಭೀರ್ಯಕ್ಕೆ, ಮಾಧುರ್ಯಕ್ಕೆ ಮರುಳಾಗದ ಶ್ರೋತೃವಿಲ್ಲ. ಹಾಡು ಹಕ್ಕಿಯ ಈ ಹಾಡಿಗೆ ತಲೆದೂಗದ ಹೂಮನಸ್ಸಿನ ಕಲಾರಸಿಕರಿಲ್ಲ.
ಒಮ್ಮೆ ಹಾಡಿದ ಹಾಡು ಮತ್ತೊಮ್ಮೆ ಹಾಡಲೆಂತೋ ಅರಿಯೇ, ಒಮ್ಮೆ ಕಂಡ ಕನಸು ಮತ್ತೊಮ್ಮೆ ಕಾಣಲೆಂತೋ ಅರಿಯೇ, ಎಲ್ಲ ನಿನ್ನದೇ ಛಾಯೆ ಹೃದಯದೊಲವೇ, ಎಲ್ಲ ನಿನ್ನದೇ ಛಾಯೆ ಹೃದಯದೊಲವೇ, ಹೃದಯದೊಲವೇ.
sugamsangeet ಹಾಗೂ ಶಾಸ್ತ್ರೀಯ ಸಂಗೀತದ ಅಪರೂಪದ ಸಂಗಮ ಹೊಳೆನರಸೀಪುರದ ಕೇಶವಯ್ಯ ನಾರಾಯಣ, ಸಂಗೀತ ಪ್ರಪಂಚದ H.K. Narayana.
ಆತ್ಮೀಯರಿಗೆ ಎಚ್ಕೆಎನ್.
ತತ್ತಕ ಧಿಮಿ ತಕ ಧಿಮಿಕಿಯನುತ ಹರಿಯಾಡಿದನೆ. ಚಿತ್ತದ ಪಿತನುತ್ತಮ ಮುತ್ತಿನ ಗೊತ್ತುಗಳ್ ಕುತ್ತಿಗೆಯೊಳಗೆತ್ಯಾಡುತ ತತ್ತಕ ಧಿಮಿ ತಕ ಧಿಮಿಕಿಯನುತ ಹರಿಯಾಡಿದನೆ.
H.K. Narayana ಅವರದು ಸಂಗೀತ ಮನೆತನ. ತಂದೆ ಕೇಶವಯ್ಯ ಶಾರದಾ ಸಂಗೀತ ಶಾಲೆಯ ಸಂಗೀತದ ಮೇಷ್ಟ್ರು. ಆರನೇ ವಯಸ್ಸಿನಿಂದಲೇ ತಂದೆಯವರಿಂದ ಸಂಗೀತ ಪಾಠ. ಆರಂಭದಲ್ಲಿ ಪಿಟೀಲು ಅಭ್ಯಾಸ. ಒಮ್ಮೆ ಆಕಸ್ಮಿಕವಾಗಿ ಪಿಟೀಲು ಮುರಿದು ರಿಪೇರಿಗೆ ಹೋಯಿತು. ಅದು ವಾಪಸ್ಸು ಬರದ ಕಾರಣ ಗಾಯನಕ್ಕೆ ಹೊರಳಿದರು. ಮೈಸೂರಿನಲ್ಲಿ ಆರ್ ಕೆ ಶ್ರೀಕಂಠನ್ ಅವರಲ್ಲಿ ಸಂಗೀತಾಭ್ಯಾಸ. ಗುರುಗಳೊಂದಿಗೆ ಅನೇಕ ಕಾರ್ಯಕ್ರಮಗಳಲ್ಲಿ ಸಹಗಾಯಕರಾಗಿ ಸಾಥ್ ನೀಡಿ ತಂದೆಯವರ ಕನಸು ನನಸು ಮಾಡಿದ ಹೆಮ್ಮೆ H.K. Narayana ಅವರದು. ನೆನಪಿಸಿಕೊಳ್ಳುತ್ತಾ ಹೇಳುತ್ತಾರೆ ವಿದುಷಿ ಎಂಎಸ್ ಶೀಲಾ.
ಅವರು ಮೂಲತಃ ಶಾಸ್ತ್ರೀಯ ಸಂಗೀತವನ್ನ ಕಲಿತಂಥವರು. ನನ್ನ ಮತ್ತು ಅವರ ಗುರುಕುಲ ಒಂದೇ. ಸಂಗೀತ ಕಲಾನಿಧಿ ಡಾಕ್ಟರ್ ಆರ್ ಕೆ ಶ್ರೀಕಂಠನ್ರವರ ಶಿಷ್ಯರು ನಾವಿಬ್ರು ಸಹ ಒಂದೇ ಗರಡಿಯಲ್ಲಿ ಪಡೆದವರು. ಮೈಸೂರಿನಲ್ಲಿ akashavani ಇದ್ದ ಕಾಲದಿಂದಾನು ಗುರುಗಳ ಜೊತೆ ಇದ್ದವರು. ಅನೇಕ ಕಚೇರಿಗಳನ್ನ ಗುರುಗಳೊಂದಿಗೆ ತಮ್ಮ ಸಹಗಾಯನದಲ್ಲಿ ನೀಡಿದ್ದಾರೆ. ನಂತರ ಕೂಡ ಅವರ ಶಾಸ್ತ್ರೀಯ ಸಂಗೀತದ ಕಚೇರಿ ಅನೇಕ ಕಚೇರಿಗಳನ್ನ ನಾನು ಕೂಡ ಕೇಳಿದ್ದೀನಿ.
ಶ್ರೀರಾಮ ಮಂತ್ರವ ಜಪಿಸೋ ಹೇ ಮನುಜ, ಶ್ರೀರಾಮ ಮಂತ್ರವ ಜಪಿಸೋ ಹೇ ಮನುಜ, ಶ್ರೀರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ನೆಚ್ಚಿ ಕೆಡಲಿ ಬೇಡ, ಸೋಮಶೇಖರ ತನ್ನ ಭಾಮೆಗೊಳಿದ ಮಂತ್ರ. ಆ ಮಂತ್ರ ಈ ಮಂತ್ರ.
ಮೈಸೂರು akashavani ಯಲ್ಲಿ ನಿಲಯದ ಕಲಾವಿದರಾಗಿ ಪ್ರವೇಶ. ಅಲ್ಲಿ ಹಿಂದೂಸ್ತಾನಿ ಗಾಯಕ, ಹಾರ್ಮೋನಿಯಂ ಕಲಾವಿದರಾಗಿದ್ದ ಎಂಪಿ ನಾಗಮುತ್ತು ಅವರಿಂದ ಪ್ರಭಾವಿತರಾಗಿ ಹಿಂದೂಸ್ತಾನಿ ಪದ್ಧತಿಯಲ್ಲೂ ಆಸಕ್ತಿ ತಳೆದರು. ಮುಂದೆ ಅವರು ಸುಗಮ ಸಂಗೀತದ ರಾಗ ಸಂಯೋಜನೆ ಮಾಡುವಲ್ಲಿ ಬಹಳ ಪ್ರಭಾವ ಬೀರಿತು. ಮುಂದೆ ಬೆಂಗಳೂರು akashavani ಗೆ ವರ್ಗವಾಯಿತು. H K. Narayana ಅವರ ಒಡನಾಡಿ ಬಿಎನ್ ಸತ್ಯನಾರಾಯಣ ಅವರು ನೆನಪಿಸಿಕೊಳ್ಳುತ್ತಾ ಹೇಳುತ್ತಾರೆ,
ಕನ್ನಡ ಸುಗಮ ಸಂಗೀತ ಕ್ಷೇತ್ರದ ದಿಗ್ಗಜಗಳಲ್ಲಿ ಒಬ್ಬರು ಅಂತ ಕರೆದ್ರೆ H K. Narayana ಅವ್ರಿಗೆ ಉತ್ಪ್ರೇಕ್ಷೆ ಅಲ್ಲ. ಅವರಲ್ಲಿ ಪ್ರತಿಭೆ ಎಷ್ಟು ಅಡಕವಾಗಿತ್ತು ಅಂತ ಹೇಳಿದ್ರೆ, ಅವ್ರು ಒಂದೊಂದು ಹಾಡು ಕಂಪೋಸ್ ಮಾಡಿದಾಗ ಅದರಿಂದ ಗೊತ್ತಾಗ್ತಿತ್ತು ನಮಗೆ, ಈ ಎದುರು ಕಂಡ್ರೆ ವ್ಯಕ್ತಿ ಈ ಮನುಷ್ಯನಿಗೆ ಇಷ್ಟೊಂದು ಪ್ರತಿಭೆ ಇದೆಯಾ ಅನ್ನೋಷ್ಟು ಆಶ್ಚರ್ಯ ಆಗೋದು ಯಾರಿಗಾದ್ರೂ ಕೂಡ.
ಅವರ ದನಿ ತುಂಬ ಚೆನ್ನಾಗಿತ್ತು, ತುಂಬ ಇಂಪಾಗಾಡೋದು, ತುಂಬ ಮಧುರ ಇರೋದು, ಮಧುರತೆ ಇತ್ತು ಅವರ ದನಿಯಲ್ಲಿ. ಅವರ ಡ್ರೆಸ್ಸು ಅಷ್ಟು ಅಷ್ಟೇ ಸಿಂಪಲ್ ಇರೋದು, ಒಂದು ಪ್ಯಾಂಟು ಒಂದು ಜುಬ್ಬ. ಶಾಸ್ತ್ರೀಯ ಸಂಗೀತನೇ ಅವರು ಬಹುಶಃ ಮುಂದುವರಿಸಬಹುದಿತ್ತು, ಆದರೆ ಯಾಕೋ ಏನೋ ಅವರಿಗೆ ಈ ಸುಗಮ ಸಂಗೀತದಲ್ಲಿ ಒಲವು ಮೂಡ್ತು ಅಂತ ಕಾಣುತ್ತೆ. ಹೀಗಾಗಿ ಅವರು ಸುಗಮ ಸಂಗೀತ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ನೀಡಿದರು. ಆ ಕವನದ ಏನು ಭಾವಾರ್ಥ ಇದೆಯೋ ಅದಕ್ಕೆ ಒಂದಿಷ್ಟು ಚ್ಯುತಿ ಆಗ್ತಿರ್ಲಿಲ್ಲ, ಅಷ್ಟು ಅದನ್ನು ಅರ್ಥ ಮಾಡಿಕೊಂಡು. ಯಾಕೆಂದರೆ ಸ ಮ್ಯೂಸಿಕ್ ಕಂಪೋಸರ್ ಅಂದರೆ ಈ ಸಾಹಿತ್ಯ ಹೇಗಿರುತ್ತೋ ಅದರ ಅರ್ಥ ಮಾಡ್ಕೋಬೇಕು ಫಸ್ಟು. ಅದನ್ನು ಅವನು ಅರ್ಥ ಮಾಡ್ಕೊಂಡು ಆಮೇಲೆ ಅವನು ಜನಗಳಿಗೆ ಕೊಡಬೇಕಾಗತ್ತೆ. ಯಾಕೆಂದರೆ ಯಾವುದೇ ಕವನ ಅದನ್ನು ಹಾಡಿದಾಗ ಜನಗಳಿಗೆ ಮುಟ್ಟೋದು, ಅದನ್ನು ಅವ್ರು ತುಂಬ ಚೆನ್ನಾಗಿ ಮಾಡ್ತಿದ್ರು. ನಾನು ಅವರು ಸುಮಾರು ಆಕಾಶವಾಣಿಯಲ್ಲಿ ಹದಿನೈದು ವರ್ಷ ಕಾಲ ಒಟ್ಟಾಗಿ ಕೆಲಸ ಮಾಡಿದ್ವಿ. ಅವರಲ್ಲಿದ್ದ ಪ್ರತಿಭೆ ಅವರ ಒಂದು ಕಾಂಪೋಸಿಷನ್, ಮ್ಯೂಸಿಕ್ ಕಂಪೋಸಿಂಗ್ ಮುಖಾಂತರ ಹೊರಹೊಮ್ಮಿತು ಅಂತ ಹೇಳ್ಬೋದು. ವಸಂತ್ ಕವಲಿ ನಮ್ಮ ಡ್ರಾಮಾ ಸೆಕ್ಷನ್ನಲ್ಲಿ ಅವರು ಸಾಕಷ್ಟು ಮ್ಯೂಸಿಕ್ ಆಪ್ರೇಸ್ನ, ಮ್ಯೂಸಿಕಲ್ ಫೀಚರ್ಸ್ನ ಪ್ರೊಡ್ಯೂಸ್ ಮಾಡಿದರು. ಅವ್ರು ಮ್ಯೂಸಿಕ್ ಕಂಪೋಸ್ ಮಾಡಿದಾಗ ಸಾಮಾನ್ಯವಾಗಿ ಅವ್ರು ಪ್ರಿಫರ್ ಮಾಡ್ತಾ ಇದ್ದಿದ್ದು H.K. Narayana. ಅವ್ರು ಸುಮ್ಮನೆ ಆ ಅಂತ ಹೇಳಿದ್ರೆ ಸಾಕು, ಅದಕ್ಕೆ ಸ್ವರಗಳು ಇವರೇ ಜೋಡಿಸ್ಬಿಡ್ತಿದ್ರು. ಕವಲಿಯವರಿಗೆ ಬೆರಗಾಗೋದು, ಇಷ್ಟು ಚೆನ್ನಾಗಿ ಇಷ್ಟೊಂದು ಚೆನ್ನಾಗಿ ನಮ್ಮ ನಾರಾಯಣಲ್ಲಿ ಪ್ರತಿಭೆ ಇದೆಯಲ್ಲ ಅಂತ. ಅಂಥ ಒಂದು ಪ್ರತಿಭೆ ಇದ್ದಂಥ ವ್ಯಕ್ತಿ ನಾರಾಯಣ. ಇವರು ಸಾಕಷ್ಟು ಹಾಡುಗಳನ್ನ ಕಂಪೋಸ್ ಮಾಡಿದ್ದಾರೆ. As a music composer professor Rajiv Kulkarni ಅಂತ ಅವರು ಬರೆದ ಒಂದು ಕವನ ಅದು. ಈ ಪರಿಸರದ ಮೇಲೆ ಪರಿಸರದ ಮೇಲೆ ಅರಿವು ಮೂಡಿಸ್ಬೇಕು, ಪರಿಸರ ಇದ್ದರೆ ಸಮಾಜ, ಇಲ್ಲಾಂದರೆ ನಾವೆಲ್ಲ ನಾಶ ಆಗ್ತೀವಿ ಅನ್ನೋ ಒಂದು ಅರ್ಥ ನೀಡುವಂಥ ಹಾಡು. ಏನು ನಡೆಯುವುದಲ್ಲಿ ಅಂತ ಹಾಡೋದು. ಈ ಕಾಡ ಕಡಿಯುರೇಕೆ ಏಕಿಂಥ ಕಾರ್ಯ ಅಂತ ಅದನ್ನು ಬಹುಶಃ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಅಂತ ಕಾಣುತ್ತೆ. ಆ ಟೈಮ್ನಲ್ಲಿ ನಮ್ಮಲ್ಲಿ ನವಸುಮ ಅಂತ ಬರ್ತಿತ್ತು, ತಿಂಗಳ ಹೊಸ ಹಾಡು ಅನ್ನೋ ಶೀರ್ಷಿಕೆ ಕಂಪೋಸ್ ಮಾಡಿದೆ, ಅವರೇ ಹಾಡಿದ್ರು. ಅದು ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಅದನ್ನು ಅಫ್ಕೋರ್ಸ್ ಬಹುಶಃ ಅದು ನಮ್ಮ ಮಾತು ಅಥವಾ ಪದಗಳಿಗೆ ಸಿಗೋಲ್ಲ.
ಏನು ನಡೆದಿಹುದಲ್ಲಿ ಕಗ್ಗಾಡಿ ನೊಡಲಿನಲಿ, ಏನು ನಡೆದಿಹುದಲ್ಲಿ ಕಗ್ಗಾಡಿ ನೊಡಲಿನಲಿ, ಕಾಡ ಕಡಿಯುವುದೇಕೆ ಏನೆಂಥ ಕಾರ್ಯ, ಏನೆಂಥ ಕಾರ್ಯ, ಏನು ನಡೆದಿಹುದಲ್ಲಿ ಕಗ್ಗಾಡಿ ನೊಡಲಿನಲಿ, ಕಾಡ ಕಡಿಯುವುದೇಕೆ ಏನೆಂಥ ಕಾರ್ಯ, ಏನೆಂಥ ಕಾರ್ಯ.
ಹೊಂಬಿಸಿಲು ಹೂ ಬಿಸಿಲು ಉರಿ ಬಿಸಿಲು ಸಮ ಮಾಡಿ ಮಳೆಗಾಳಿಗೆದೆಗೊಡುವುದೇನೆಂಥ ಸ್ಥೈರ್ಯ. ದಾರಿಕಾರನೆ ನಿಲ್ಲು ದಂಗು ಬಡಿಯದೆ ನೋಡು, ದಾರಿಕಾರನೆ ನಿಲ್ಲು ದಂಗು ಬಡಿಯದೆ ನೋಡು, ನಾಡು ಕಟ್ಟುವ ಕಾರ್ಯ ಕಂಡು ಪುಲಕಿಸಿ ಹಾಡು.
ಜೂನಿಯರ್ ಕಂಪೋಸರ್ನಿಂದ ಪ್ರಾರಂಭವಾಗಿ ಮುಂದೆ ಎ ಟಾಪ್ ಶ್ರೇಣಿಯ ಕಂಪೋಸರ್ ಆದವರೆಗೆ H.K. Narayana ಅವರು ಹಾಡಿದ, ಹಾಡಿಸಿದ, ಸಂಯೋಜಿಸಿದ ಗೀತೆಗಳು ಅಗಣಿತ. ಅನೇಕ ಸಂಗೀತ ರೂಪಕಗಳಿಗೆ ರಾಗ ಸಂಯೋಜಿಸಿದ್ದು ಅನೇಕವು ರಾಷ್ಟ್ರಪ್ರಶಸ್ತಿಗೂ ಪಾತ್ರವಾಗಿವೆ. ಜಯದೇವ ಕವಿಯ ಶೃಂಗಾರ ನಾಯಕ, ಕುವೆಂಪು ಅವರ ಚಿತ್ರಾಂಗದ, ಬಿವಿಕೆ ಶಾಸ್ತ್ರಿಯವರ ರವೀಂದ್ರ ಸಂಗೀತದ ಗೀತಭಾರತಿ, ರಜನೀಕಾಂತರಾವ್ ಅವರ ಮೇಘ ಸಂದೇಶ, ಹೀಗೆ ಪಟ್ಟಿ ಬೆಳೆಯುತ್ತಾ ಹೋಗುತ್ತದೆ.
ಹೇ ಜಲಧರ ತಿಷ್ಠ ಸೋದರ, ಹೇ ಜಲಧರ ತಿಷ್ಠ ಸೋದರ, ಸರಿತ್ ಹೃದಯ ಸಂತಾಪೆ ವಿಧುರವ್ಯಥಾಶ್ವಸನೇಪಿ ಚ ದಾಹಕಾತಪೇ ಕ್ರಮೇಪ್ಯುಡ್ಡಯನ್ ಗಗನಂ ತ್ವಂ ಗಚ್ಚಸಿ. ಹೇ ಜಲಧರ ತಿಷ್ಠ ಸೋದರ, ಹೇ ಜಲಧರ ತಿಷ್ಠ ಸೋದರ, ಪ್ರಣಯ ಭಂಗೇ ಚ ಸ್ವಪ್ನೆ ಚ ವ್ಯಸನೆ ಕೃಶತನವಃ ದಂದಹ್ಯಮಾನ ಮಾನಸ ಪ್ರಣಯಿನ ಸ್ತವ ಸಹಜನ್ಮಿನಃ ಖಲು. ಹೇ ಜಲಧರ ತಿಷ್ಠ ಸೋದರ, ಹೇ ಜಲಧರ ತಿಷ್ಠ ಸೋದರ.
H.K. Narayana ಅವರ ಕೆಲಸದ ಶಿಸ್ತಿನ ಬಗ್ಗೆ ನೆನಪಿಸಿಕೊಳ್ಳುತ್ತಾರೆ ಶಿಷ್ಯೆ ಇಂದೂ ವಿಶ್ವನಾಥ್.
ಅಂದ್ರೆ ಒಂದು ಹಾಡನ್ನ ಬರ್ಕೊಂಡ್ಮೇಲೆ ಅದ್ರ ಮೇಲೆ ರೆಡ್ ಇಂಕಲ್ಲಿ ಸ್ವರಗಳು ಬರ್ತಾ ಬರಿತಾ ಇದ್ರು. ಅದನ್ನ ಅದೊಂದು ಐವತ್ತು ವರ್ಷ ಆದ್ಮೇಲೆ ಆ ಪೇಪರ್ ಸಿಕ್ಕಿದ್ರು ಹಾಡ್ಬೋದು. ಅಷ್ಟು ಅನುಸ್ವರಗಳು ಕೂಡ ಸ್ವರಗಳು ಬರಿತಾ ಇದ್ರು. ಅದು ಬಹಳ ಅಪರೂಪ. ನಾವ್ ಏನು ಮಾಡ್ಬೇಕಾಗಿದ್ದೇ ಇಲ್ಲ, ಅವರು ಅವರೇ ಎಲ್ಲ ಮಾಡಿಟ್ಟು ಕೊಟ್ಬಿಡ್ತಿದ್ರು ಸಾಂಗ್ನ. ಅದು ಬಹಳ ಅಪರೂಪದ ಒಂದು ಮ್ಯೂಸಿಕ್ ಕಂಪೋಸಿಷನ್, ಮ್ಯೂಸಿಕ್ ಡೈರೆಕ್ಟರ್ಸ್ ಒಂದು ಇರ್ಬೇಕಾಗಿದ್ದು ಒಂದು ಅದು ಛಾತಿ ಅದು ಅಂತ ಹೇಳ್ತೀನಿ ನಾನು ಅದನ್ನ. ಆ ಕಂಪೋಸಿಷನ್ ಅಷ್ಟೇ ಎಲ್ಲ ಪೂರ್ತಿ ಮಾಡಿಕೊಟ್ಬಿಟ್ಟಿದ್ರು. ಅಲ್ಲಿ ಏನು ನಾವು ಮಾಡಕ್ಕೆ ಜಾಗವೇ ಇರ್ಲಿಲ್ಲ, ಇರ್ತಾ ಇರ್ಲಿಲ್ಲ. ಸ್ವತಃ ಅವರೇ ಹಾಡೋದ್ರಿಂದ ಅವ್ರ ಕಂಪೋಸಿಷನ್ಸ್ ಅಷ್ಟು ಅಕ್ಯುರೇಟ್ ಆಗಿರ್ತಿತ್ತಪ್ಪ. ಅಕ್ಷರ ಅಂತೂ ಬಹಳ ಬಹಳ ಸ್ಪಷ್ಟವಾಗಿ ಗುಂಡು ಬರೀತಿದ್ರು. ಬಹಳ ನೀಟು ಪೇಪರ್ ಆಗ್ಲಿ ಬುಕ್ಸ್ ಆರ ಇಟ್ಕೊಂಡಿದ್ರೆ ಅವ್ರ ಪ್ರತಿ ಒಂದು ಪೇಪರ್ ಈಗ ಒಂದು ಅವ್ರ ಮನೇಲಿ ಅಕಸ್ಮಾತ್ ಏನಾದ್ರು ಒಂದು ಪೇಪರ್ ಸಿಕ್ಕಿದ್ರು ಅದನ್ನು ಓದಿ ಒಂದು ಹಾಡ್ಬೋದು, ಅಷ್ಟು ಚೆನ್ನಾಗಿ ಬರ್ದಿಡ್ತಾ ಇದ್ರು ಅವರು. ಅಕ್ಷರ ಅಂತೂ ಅಷ್ಟು ಶುದ್ಧ, ಎಲ್ಲಿ ಚಿತ್ತಾಗ್ಲಿ ಚಿನ್ನಿ ಏನು ಮಾಡ್ತಾ ಇರ್ಲಿಲ್ಲ ಅವರು. ತುಂಬಾ ಸಾಫ್ಟ್. ಆಮೇಲೆ ಏನು ಹೇಳ್ತಿರ್ಲಿಲ್ಲ. ಬೈಯೋದು ಅಂದ್ರೆ ಅವ್ರ ಬಾಯಿನಲ್ಲಿ ಖಂಡಿತ ಬೈತಾ ಇರ್ಲಿಲ್ಲ, ಕಣ್ಣಲ್ಲೇ ಹಿಂಗನ್ನೋರು. ಆಮೇಲೆ ಒಂದೇ ಒಬ್ಬ ಒಂದ್ ಇನ್ನೊಂದು ಡಿಸಿಪ್ಲಿನ್ ಕಲ್ತ್ಕೊಂಡಿರೋದ್ರಿಂದ ಟೈಮಿಂಗ್, ಟೈಮ್ ಅವ್ರದ್ದು. ನಾವು ಮಾತ್ರ ಸಿಕ್ಸ್ ಓ ಕ್ಲಾಕ್ ಅಲ್ಲಿ ಇರ್ಬೇಕು ಅಂದ್ರೆ ಇರ್ಬೇಕು, ಅದು ಯಾವಾಗ ಬೇಕಾದ್ರೂ ಶುರುವಾಗ್ಲಿ, ಆದ್ರೆ ನಾವು ಕರೆಕ್ಟ್ ಟೈಮಿಂಗ್ ಮಾತ್ರ, ಆ ಟೈಮ್ ಮಾತ್ರ ನಾನು ಇನ್ನೂ ಈಗಲೂ ಅಷ್ಟೇ. That I have learn from my guru. Sense of humour ಅನ್ನೋದು ಬ್ಯೂಟಿಫುಲ್ ಆಗಿತ್ತು ಅವ್ರದ್ದು. ಬಹಳ ಅಪರೂಪ ಆ ಥರ ವ್ಯಕ್ತಿಗಳು ಸಿಗೋದು. ಅವ್ರಿಗೆ ಒಂದು ಹಾಡನ್ನು ಹಾಡ್ತಾ ಇರ್ಬೇಕಾದ್ರೆ ಎರಡನೇ ಚರಣ ಮುಗಿಯೋಕ್ ಮುಂಚೆನೆ ಬಿ ಜಿ ಎಂ ನಲ್ಲೇ ಹೇಳೋರು ನೆಕ್ಸ್ಟ್ ಸಾಂಗ್ ಇದು ಅಂದ್ರೆ. ಅಷ್ಟೊಂದು ಫಾಸ್ಟ್ ಆಗಿರ್ಬೇಕಾಗಿತ್ತು ನಾವು. ಸಂಕೋಚ ಅಂದ್ರೆ ಸಂಕೋಚ, ಯಾವುದೇ ಒಂದು ಅವಾರ್ಡ್ಗಾಗ್ಲಿ ಅಥವಾ ಒಂದ್ ಇನ್ನೊಂದಾಗಲಿ ಒಂದೇ ಒಂದು ಲಾಬಿಂಗ್ ಆಗ್ಲಿ ಒಂದಾಗ್ಲಿ ಆದವ್ರು ಹಿಂದೆ ಹೋದವರೇ ಅಲ್ಲ ಅವರು. ಒಂದೇ ಒಂದು ಕ್ಷಣನು ಯಾವುದೇ ಒಂದು ಇದಕ್ಕೂ ಅವರು ಅಂಗುಲ ಹಾಕಿದ್ ನನ್ ಕೇಳಿಲ್ಲ, ಆ ತರ ಮಾತಾಡಿದ್ದೆ ನನ್ ಕೇಳಿಲ್ಲ. ಅದು ನನ್ that also have learn. ತಾನಾಗಿ ಬರುತ್ತೆ ಪ್ರಶಸ್ತಿ ಎಲ್ಲ. ಯಾಕೆ ಅದು ಒದ್ದಾಡ್ತಾರೆ ಕೆಲವರು ತಗೋತಾರಲ್ಲ, ಇವರು ಒಂದು ತಗೊಂಡಿದ್ದಲ್ಲ, ಎಲ್ದು ನ್ಯಾಯವಾಗಿ ಬಂದಿರೋದೇ ಇವರಿಗೆ. ಆ ಗುರುನ ನಾನು ಯಾವತ್ತೂ ನೆನೆಸ್ದೆ ವೇದಿಕೆ ಮೇಲೆ ಹೋಗೋದೇ ಇಲ್ಲ. ಅವ್ರು ನಾನು ಏನು what I am today, ಅದೇನು what I am doing little small small things, it is because of him only. ಅವ್ರ ಒಂದು ಇನ್ಸ್ಪಿರೇಷನ್. ನಾನು ಕಂಪೋಸರ್ ಆಗೋದಕ್ಕೂ ಅವ್ರದ್ದೊಂದು ಇನ್ಸ್ಪಿರೇಷನ್. ನಾನು ಮ್ಯೂಸಿಕ್ ಡೈರೆಕ್ಟರ್ ಅನ್ಸ್ಕೋಬೇಕಾದ್ರೆ ಅದು ನಂಗೆ ಅವ್ರದ್ದೇ ಇನ್ಸ್ಪಿರೇಷನ್.
ಎಲ್ಲಿಗೆ ಹೊರಟಿರಿ ಬಲ್ಲಿರ ಬಂಧುಗಳೇ, ಎಲ್ಲಿಂದೆಲ್ಲಿಗೆ ಎಲ್ಲರೊಂದಿಗೆ, ಎಲ್ಲರ ಒಂದಿಗೆ, ಎಲ್ಲಿಗೆ ಹೊರಟಿರಿ ಬಲ್ಲಿರ ಬಂಧುಗಳೇ, ಎಲ್ಲಿಂದೆಲ್ಲಿಗೆ ಎಲ್ಲರೊಂದಿಗೆ, ಎಲ್ಲರ ಒಂದಿಗೆ, ಎಲ್ಲಿಗೆ ಹೊರಟಿರಿ? ಬರಲಿಹ ಶತಮಾನದ ಸುಮ್ಮಾನದ ಬಂಗಾರದ ಭರವಸೆಗಳ ಬೀಡಿಗೆ, ನನಸಿನ ನಾಡಿಗೆ, ಎಲ್ಲಿಗೆ ಹೊರಟಿರಿ ಬಲ್ಲಿರ ಬಂಧುಗಳೇ, ಎಲ್ಲಿಂದೆಲ್ಲಿಗೆ ಎಲ್ಲರೊಂದಿಗೆ, ಎಲ್ಲರ ಒಂದಿಗೆ, ಹೊರಟಿರಿ.
ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾರೆ ವಿದುಷಿ ಎಂಎಸ್ ಶೀಲಾ.
ಆದ್ರೆ ಅವರ ಹೆಸರು ಹೇಳಿದ ಕೂಡಲೇ ನಮಗೆ ಬಹಳ ಬೇಗ ನೆನಪು ಬರೋದು ಅವರ ರಾಗ ಸಂಯೋಜನೆ. ಅವರ ಭಾವಗೀತೆಗಳಿಗೆ ಭಕ್ತಿಗೀತೆ ಮಾಡಿರ್ತಕ್ಕಂಥ ರಾಗ ಸಂಯೋಜನೆ ಮೊಟ್ಟ ಮೊದಲು ನೆನಪಿಗೆ ಬರೋದು ನಮಗೆ. ಶಾಸ್ತ್ರೀಯ ಸಂಗೀತದಲ್ಲಿ ಅವರಿಗೆ ಬಹಳ ಒಲವು ಇದ್ರೂ ಕೂಡ, ಅದನ್ನು ಅನೇಕ ವರ್ಷ ಅವರು ಕಲಿತಿದ್ರು ಕೂಡ, ಬೇರೆ ಸಂಗೀತದ ಪ್ರಕಾರಗಳನ್ನ ಹಾಡಬಾರದು ಅನ್ನುವಂತಹ ಭಾವನೆ ಅವರಿಗೆ ಖಂಡಿತ ಇರ್ಲಿಲ್ಲ. ಅಂದ್ರೆ ಅವ್ರು ಏನ್ ಹೇಳೋರು, ಒಬ್ಬ ಸಂಗೀತಗಾರ ಅಥವಾ ಗಾಯಕ ಎಲ್ಲವನ್ನೂ ಹಾಡಬಲ್ಲ ನಿಪುಣತೆಯನ್ನ ಬೆಳೆಸ್ಕೋಬೇಕು. ಈಗ ಸುಗಮ ಸಂಗೀತ ಅಂತ ಹೇಳಿದ ಕೂಡಲೇ ಅದರಲ್ಲಿ ಸ್ವರ, ತಾಳ, ಶ್ರುತಿ ಯಾವುದು ಇಲ್ಲ ಅಂತ ನಾವು ಹೇಳೋ ಹಾಗೆ ಇಲ್ಲ. ಪ್ರತಿಯೊಂದು ಸ್ವರ, ತಾಳ, ಶ್ರುತಿ, ಸಾಹಿತ್ಯ ಇವೆಲ್ಲದರ ಮಿಶ್ರಣ ತಾನೇ ಅಂತ ಅವರು. ಅವರು ರಾಗ ಸಂಯೋಜನೆ ಮಾಡಿರೋದು ಅಂತ ಹೇಳಿದ್ರೆ ಅದು ನೂರಾರು ಅಲ್ಲ ಸಾವಿರಾರು ಗೀತೆಗಳು ಅಂತ ಹೇಳ್ಬಹುದು. ಅದರ ಒಂದು ವೈಶಿಷ್ಟ್ಯ ಮಧುರತೆ ಒಂದು, ಮತ್ತೆ ಮಿತವಾದ ವಾದ್ಯಗಳ ಬಳಕೆ. ಈಗಿನ ಹಾಗೆ ಒಂದು ಇಪ್ಪತ್ತು ಮೂವತ್ತು ವಾದ್ಯಗಳನ್ನ ಯಾವತ್ತೂ ಅವರು ಬಳಸ್ತಿರ್ಲಿಲ್ಲ. ತುಂಬಾ ಮಿತವಾಗಿ ವಾದ್ಯಗಳನ್ನ ಬಳಸ್ತಾ ಇದ್ರು. ಅನೇಕ ಶಾಸ್ತ್ರೀಯ ಸಂಗೀತದಲ್ಲಿ ನಾವು ಕಂಡು ಬರ್ತಕ್ಕಂತಹ ರಾಗಗಳನ್ನೇ ಅವರು ಆಯ್ಕೆ ಮಾಡ್ಕೋತಾ ಇದ್ರು. ಹಾಡಿನ ಒಂದು ಪ್ರಾರಂಭದಲ್ಲಿ ನಮ್ಗೆ ಆ ರಾಗ ಅನ್ನೋದು ನಮ್ಗೆ ಗೊತ್ತಾಗ್ತಾನೆ ಇರ್ಲಿಲ್ಲ. ಸುಮಾರು ಈಗ ಒಂದು ಉದಾಹರಣೆ ನಾನು ಹೇಳ್ಬೋದು ಅಂತಂದ್ರೆ, ಈಗ ದ್ವಿಜಾವಂತಿ ರಾಗ, ಅದರಲ್ಲಿ ಅಖಿಲಾಂಡೇಶ್ವರಿ ಆ ರೀತಿಯಾದ ಮುತ್ತುಸ್ವಾಮಿ ದೀಕ್ಷಿತರ ಪ್ರಸಿದ್ಧ ಕೃತಿಗಳು ಇದೆ ಅದರಲ್ಲಿ. ಅಂಥ ಒಂದು ಕ್ಲಿಷ್ಟವಾದ ರಾಗದಲ್ಲೂ ಕೂಡ ಅವರ ನಿರ್ದೇಶನದಲ್ಲಿ ನಾನೊಂದು ಹಾಡನ್ನ ಹಾಡಿದ ನೆನಪಿದೆ ನನಗೆ. ಅದು ಜಿ ಎಸ್ ಶಿವರುದ್ರಪ್ಪನವರ ಕವನ, ಹಾಡು ಹಳೆಯದಾದರೇನು ಭಾವ ನವನವೀನ ಅಂತ ಈ ರೀತಿ ಪ್ರಾರಂಭ ಆಗೋದು. ಹಾಡು ಹಳೆಯದಾದರೇನು ಭಾವ ನವ ನವನವೀನ ಅಂತ ಅನ್ನೋ ಇದನ್ನ ಬಹಳ ನೆನಪಿಸ್ಕೋಬೇಕು. ಇವತ್ತಿಗೂ ಸಹ ಅವರ ಹಾಡುಗಳನ್ನ ಕೇಳಿದ್ರೆ ಯಾವತ್ತು ಭಾವ ನವನವೀನಾಗೆ ಇದೆ.
ಹಳೆಯ ಹಾಡ ಹಾಡು ಮತ್ತೆ ಅದನ್ನೇ ಕೇಳಿ ತಣಿಯುವೆ. ಹಳೆಯ ಹಾಡ ಹಾಡು ಮತ್ತೆ ಅದನ್ನೇ ಕೇಳಿ ತಣಿಯುವೆ. ಹಳೆಯ ಹಾಡಿನಿಂದ ಹೊಸತು ಜೀವನವನೇ ಕಟ್ಟುವೆ. ಹಾಡು ಹಳೆಯದಾದರೇನು ಭಾವ ನವನವೀನ.
ಬಹಳ ಮಿತವಾದ ಮಾತು, ಅಂದ್ರೆ ಸ್ವಲ್ಪ ಅಭ್ಯಾಸ ಇದ್ದವರ ಜೊತೆಯಲ್ಲಿ ತಿಳಿ ಹಾಸ್ಯ ಇರ್ತಿತ್ತು ಅವರ ಮಾತಿನಲ್ಲಿ.
ಎದೆಯ
ಯಾರನ್ನು ಬಹಳ ಒಂದು ಕೋಪದಲ್ಲಿ ಮಾತಾಡ್ಸಿದ್ದಾಗ್ಲಿ, ಖಂಡಿಸಿದ್ದಾಗ್ಲಿ, ಬಹಳ ಇನ್ನೊಬ್ಬರಿಗೆ ನೋವುಂಟು ಮಾಡುವ ಹಾಗೆ ಮಾತಾಡಿದ್ದು ಎಂದು ನನಗೆ ನೆನಪಿಲ್ಲ. ಅಂದ್ರೆ ಆ ಯಾರಿಗೇ ಆದ್ರೂ ರಾಗ ಸಂಯೋಜನೆ ಮಾಡಿ ಆ ಹಾಡು ಹೇಳ್ಕೊಡ್ಬೇಕಾದ್ರೆ ಬಹಳಷ್ಟು ತಾಳ್ಮೆ ಇರ್ತಿತ್ತು, ಅದು ಅವರ ಸ್ವಭಾವ.
ಎಷ್ಟು ಕೋಪ ಬಂದ್ರೂ ಅದನ್ನ ವ್ಯಕ್ತಪಡಿಸ್ತಿರ್ಲಿಲ್ಲ. ಹಾಗಿತ್ತು ಅವರ ಸ್ವಭಾವ. ಮತ್ತೆ ಸರಳತೆ. ಯಾವತ್ತೂ ಭಾಷಣ ಹಾಗೆ ಅವರು ಒಂದು ವೇದಿಕೆ ಮೇಲೆ ನಿಂತವರಲ್ಲ. ಆಮೇಲೆ ತಮ್ಮನ್ನ ತಾವು ಪ್ರೊಜೆಕ್ಟ್ ಮಾಡ್ಕೊಂಡವರೇ ಅಲ್ಲ. ಆಮೇಲೆ ಇನ್ನೊಂದು ಅವರ ಬಗ್ಗೆ ನಾನು ತುಂಬಾ ನಾನು ಮೆಚ್ಕೊಂಡಿದ್ದು ಅಂತಂದ್ರೆ, ಅವ್ರು ಯಾವತ್ತು ಸ್ಟುಡಿಯೋ ಒಳಗೆ ಬಂದ ಮೇಲೆ ಆ ಟ್ಯೂನ್ ಏನು ಅಂತ ಯೋಚನೆ ಮಾಡೋದು ಅಥವಾ ಸಾಹಿತ್ಯ ಯಾವುದು ಅಂತ ನೋಡೋದು, ಅದು ಯಾವತ್ತೂ ಮಾಡಿದವ್ರು ಅಲ್ವೇ ಅಲ್ಲ. ಅವರು ಮನೆಯಲ್ಲಿ ಪೂರ್ವ ಸಿದ್ಧತೆಯನ್ನ ಮಾಡಿಕೊಂಡು ಸ್ಕ್ರಿಪ್ಟು ಕೂಡ ರೆಡಿ ಮಾಡಿ, ಅಂದ್ರೆ ಸ್ವರ ಸಾಹಿತ್ಯ ಎಲ್ಲ ತಯಾರು ಮಾಡಿ ನಮಗ್ ತಂದು ಕೊಟ್ಬಿಡೋರು. ಹಾಗಾಗಿ ನಮ್ಗೆ ಹಾಡೋದು ಒಂದ್ ಸ್ವಲ್ಪನೂ ಕಷ್ಟ ಅಂತ ಅನ್ನಿಸ್ತಿರ್ಲಿಲ್ಲ. ಒಂದು ಸಾರಿ ಅದರ ಭಾವ ಹೇಗಿರ್ಬೇಕು, ಈ ಒಂದು ಹಾಡಿನ ಒಂದು ಭಾವನೆ ಹೇಗಿದೆ, ಒಂದು ಕವಿಯ ಒಂದು ಭಾವನೆ ಹೇಗಿದೆ, ಈ ರೀತಿಯಾದ ಒಂದು ವಿವರಣೆ ಕೊಡೋರು. ಮಧ್ಯದಲ್ಲಿ ಅವರಿಗೆ ಹೇಗೆ ಬೇಕು ಅಂತ ಅನ್ನಿಸ್ದಾಗ ಅಥವಾ ನಾವು ಅವರಂತೆ ಅವರ ಮನಸ್ಸಿನ ಭಾವನೆಯಂತೆ ನಾವು ಹಾಡ್ತಾ ಇಲ್ಲ ಅಂತ ಅವ್ರಿಗೆ ಅನ್ನಿಸ್ದಾಗ ಅದನ್ನ ತಿದ್ದಿ ಕೊಡೋರು. ಯಾವತ್ತೂ ಅವರು ಸ್ಟುಡಿಯೋ ಒಳಗೆ ಬಂದ ಮೇಲೆ ಇದಕ್ಕೆ ಯಾವ ರಾಗ ಹಾಕ್ಬೇಕು, ಇದರ ಸಂಯೋಜನೆ ಹೇಗಿರ್ಬೇಕು, ಹಾಗೆಲ್ಲ ಆಗ ಕೂತು ಬರೆದು ಆ ಆ ರೀತಿಯ ಇದು ಮಾಡಿದ್ದೇ ಇಲ್ಲ ಅವರು. ನಾವಿಬ್ಬರು ಒಟ್ಟಿಗೆ ನಮ್ಮ ಧ್ವನಿಯನ್ನ ನೀಡಿರುವ ಕೆಲವು ಹಾಡುಗಳಲ್ಲಿ ಈ ಅಗಣಿತ ತಾರಾಗಣಗಳ ನಡುವೆ ಅದು ಒಂದು. ಅಗಣಿತ.
ತಮ್ಮದೇ ಆದ ಶ್ರೋತೃವೃಂದವನ್ನು ಬೆಳೆಸಿಕೊಂಡಿದ್ದವರು. H.K. Narayana ಅವರ ರಾಗ ಸಂಯೋಜನೆಯಿಂದ ಪ್ರಭಾವಿತರಾಗಿರುವ ಮತ್ತೊಬ್ಬ ಕಲಾವಿದೆ ಬಿಆರ್ ಗೀತಾ ಹೇಳುತ್ತಾರೆ.
ಅಷ್ಟು ಹಾಡುಗಳು ಅವ್ರದ್ದು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಹಾಗಾಗಿ ಎಲ್ಲನೂ ಒಂಥರ ನೆನಪಿನಲ್ಲಿ ಉಳಿಯೋ ಅಂಥ ಹಾಡುಗಳೇನೆ ಅಂತ ಹೇಳ್ಬೋದು. ಅವರು ಮಾಡಿದ ಎಲ್ಲ ಹಾಡನ್ನು ಒಂದು ಪ್ರತಿ ನನಗೆ ಕೊಡೋರು, ಇಟ್ಕೊಮ್ಮ ಗೀತಾ ನೀನು ಇಟ್ಕೊ ಅಂತ ಕೊಡೋರು. ಹಾಗಾಗಿ ತುಂಬ ಹಾಡುಗಳು ಕಲೆಕ್ಷನ್ಸ್ ಅವ್ರು ಮಾಡಿರೋದೆಲ್ಲ ಎಷ್ಟೋ ಹಾಡುಗಳಿದೆ ನನ್ನ ಹತ್ರ, ನಾ ಹಾಡಿಲ್ಲದೆ ಹೋದರು. ತುಂಬ ಒಳ್ಳೆಯ ವ್ಯಕ್ತಿತ್ವ, ಒಬ್ರಿಗೂ ಅವರು ಒಂಥರ ಧ್ವನಿ ಎತ್ತಿ ಜೋರು ಮಾಡಿ ಮಾತಾಡಿದ್ದೇ ಇಲ್ಲ. ತುಂಬ ಸೌಮ್ಯ ಸ್ವಭಾವ, ಆಮೇಲೆ ನಗು ಮುಖ, ಯಾವಾಗಲೂ ನಗ್ನಗ್ತಾ ಮಾಡೋರು. ಬಟ್ ಅವ್ರದ್ರಲ್ಲಿ ಒಂದಿದೇನು ಅಂತಂದರೆ ಅವ್ರು ಏನು ಹೇಳಿದ್ರೆ ಅದನ್ನೇ ಹಾಡಬೇಕು. ಸ್ವಲ್ಪ ಸ್ವಂತಿಕೆಯಿಂದ ಏನಾರು ಹಾಡಿದ್ರೆ ಬೇಡ ಅಮ್ಮ ಅದನ್ನೇ ಹಾಡಿ ಅನ್ನೋರು. ತುಂಬ ಕೆಲಸದ ವಿಚಾರದಲ್ಲಿ ಅಂದರೆ ಅವ್ರು ಏನು ಕಂಪೋಸ್ ಮಾಡ್ತಾರೆ ಅದರಲ್ಲಿ ತುಂಬ ಅಚ್ಚುಕಟ್ಟು. ಅವ್ರ ಅಕ್ಷರ ಅಂತೂ ಒಳ್ಳೆ ಪ್ರಿಂಟ್ ಅಂತಾರಲ್ಲ, ಅಷ್ಟು ಚೆನ್ನಾಗಿತ್ತು. ಅದನ್ನು ಸುಮ್ಮನೆ ನಮಗೆ ಅದನ್ನು ನೋಡಿದ್ರೇ ಒಂದು ಖುಷಿ. ಆ ಥರ ನಾವು ಬರೆಯ ಬರೆಯೋಕ್ಕಾಗಲ್ಲ. ಎಷ್ಟು ಅವರಿಂದ ಕಲ್ತಿದ್ದೀನಿ ನಾನು. ಬರವಣಿಗೆ ಹೇಗೆ ಬರ್ಕೋಬೇಕು ಅಂದರೆ ಎರಡು ಎರಡು ಇಂಕ್ ಯೂಸ್ ಮಾಡಿ ಬರೆಯೋರು. ಅಂದರೆ ಒಂದು ನೀಲಿ ಕಲರು ಬ್ಲ್ಯಾಕ್ ಕಲರ್ ಇರ್ಬೋದು, ಅಥವಾ ಬ್ಲ್ಯಾಕ್ ಆ್ಯಂಡ್ ರೆಡ್ಡು, ಅಥವಾ ಗ್ರೀನ್ ಆ್ಯಂಡ್ ಬ್ಲೂ, ಹೀಗೆ ಯಾವ್ದಾರ ಆಗಲಿ ಒಟ್ಟು ಎರಡು ಇಂಕು, ಸಾಹಿತ್ಯ ಒಂದು, ಸ್ವರಕ್ಕೊಂದು, ಬೇರೆ ಬೇರೆ ಇಂಕಲ್ಲಿ ಅವರು ಬರೆಯೋರು. ಅದನ್ನು ನೋಡಿ ನೋಡಿ ನಾನು ತುಂಬ ಕಲ್ತಿದ್ದೀನಿ. ಇವಾಗ ನಾನು ಪ್ರತಿಯೊಂದೂ ಹಾಗೆ ಅಚ್ಚುಕಟ್ಟಾಗಿ ಅವ್ರ ಅವ್ರ ಥರನೇ ಬರಿತೀನಿ. ಅಂದರೆ ಅವ್ರ ಥರ ಅಚ್ಚುಕಟ್ಟಾಗಿ ಬರೆಯೋದನ್ನು ನಾನು ಕಲ್ತಿದ್ದೆ H.K. Narayana ಅವರಿಂದ ಅಂತ ಹೇಳ್ಬೋದು.
ತುಂಬ ಚೆನ್ನಾಗಿ ಬರೆಯೋರು. ಎಂಥವ್ರಿಗಾದರೂ ಅದು ಅಷ್ಟು ನೀಟಾಗಿ ಅರ್ಥ ಆಗೋಗುತ್ತೆ ವಿತ್ ಸ್ವರದ ಜೊತೆ ನೊಟೇಷನಲ್ಲಿ. ಭಾವಗೀತೆ ಕೂಡ ನೊಟೇಷನಲ್ಲಿ ಅವ್ರು ಬರೆಯೋರು. ಆಮೇಲೆ ಲಿಂಕ್ ಬ್ಯಾಕ್ಗ್ರೌಂಡ್ ಅಂತಾರಲ್ಲ, ಇವಾಗ ಬಿ ಜಿ ಎಮ್ ಕೊಟ್ಬಿಡೋರು ಎಲ್ಲರಿಗೂ. ಮೊದಲನೇ ಚರಣ ಎರಡು ಸಾಲ ಆದಮೇಲೆ ಮುಂದಿನ ಎರಡು ಸಾಲಿಗೆ ಒಂದು ಲಿಂಕ್ ಬ್ಯಾಕ್ಗ್ರೌಂಡ್ ಅಂತ ಸಿಕ್ಕೋದು. ಅಂದರೆ ಹಾಡೋರ್ಗೆ ಅನುಕೂಲ ಆಗೋಕ್ಕೆ ಆ ಸ್ವರಕ್ಕೆ ಯಾವ ಸ್ವರದಿಂದ ನಾವು ಶುರು ಮಾಡ್ತೀವಿ ಆ ಸ್ವರಕ್ಕೆ ಲಿಂಕ್ ಕೊಟ್ಬಿಡೋರು ಒಂದು ಪುಟ್ಟ ಬಿ ಜಿ ಎಮ್. ಎಷ್ಟು ನೀಟಾಗಿ ನಾವು ಹಾಡ್ಕೊಂಡು ಹೋಗ್ಬಿಡ್ತಾ ಇದ್ವಿ ಅಂದರೆ, ಅವಾಗೆಲ್ಲ ಟೇಪಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದಿದ್ದ ಕಾಲ. ಇವಾಗಾರೆ ಕಂಪ್ಯೂಟರ್ ಬಂದಿದೆ, ಒಂದು ಸ್ವಲ್ಪ ಎಡಿಟ್ ಮಾಡಿಬಿಡ್ತಾರೆ. ಆವಾಗ ಹಂಗೆ ಆಗ್ತಿರಲೇ ಇಲ್ಲ. ಇಡೀ ಒಂದು ಹಾಡನ್ನು ಪೂರ್ತಿ ಕಾನ್ಸಂಟ್ರೇಟ್ ಮಾಡಿ ಹಾಡಬೇಕು. ಕೊನೆಯಲ್ಲಿ ಒಂದು ಮುಕ್ತಾಯದಲ್ಲಿ ಏನಾದ್ರು ತಪ್ಪಾಗೋರು ಮೊದಲಿಂದ ಹಾಡಬೇಕು. ಯಾರೇ ಇನ್ಸ್ಟ್ರೂಮೆಂಟ್ನವರೇ ತಪ್ಪು ಮಾಡಲಿ, ಹಾಡೋರೇ ತಪ್ಪು ಮಾಡಲಿ, ನಾವು ತಿರ್ಗಾ ಪೂರ್ತಿ ಹಾಡನ್ನು ಹಾಡಬೇಕು. ಹಾಗಾಗಿ ಎಲ್ಲರೂ ಕಾನ್ಸಂಟ್ರೇಷನ್ ಮಾಡಿ ಹಾಡೋರು. ಯಾಕೆಂದರೆ ಒಂದು ಸ್ವಲ್ಪ ತಪ್ಪಾರೆ ತಿರ್ಗಾ ಹಾಡಬೇಕಲ್ಲಪ್ಪ, ನುಡಿಸ್ಬೇಕಲ್ಲಪ್ಪ ಅಂತ. ಹಾಗಿರೋ ಕಾಲದಲ್ಲಿ ಅವರು ಅಷ್ಟು ನೀಟ್ ವರ್ಕ್ ಮಾಡೋರು ಅಂದರೆ ಹಾಡೋರಿಗೆ ಕ್ಲೀನಾಗಿ ತೊಗೊಂಬಿಡ್ಬೇಕು ಹಾಡನ್ನು. ಅಷ್ಟು ಚೆನ್ನಾಗಿ ಬ್ಯಾಕ್ಗ್ರೌಂಡೆಲ್ಲ ವೆರಿ ಸಿಂಪಲ್ ಅಂದರೆ ವೆರಿ ನೀಟ್, ಅಷ್ಟು ಚೆನ್ನಾಗಿ ಅವರು ಹಾಕ್ಕೊಡ್ತಾಯಿದ್ರು. ಒಂಥರ ಅವರ ಒಂದು ಡೈರೆಕ್ಷನಲ್ಲಿ ಹಾಡಬೇಕು ಅಂದ್ರೇ ಎಲ್ಲ ಕಲಾವಿದ್ರಿಗೂ ತುಂಬ ಸಂತೋಷದಿಂದ ಹಾಡೋರು. ಆಮೇಲೆ ಹಾಡಾದಮೇಲೆ ತುಂಬ ಚೆನ್ನಾಗಿ ಹಾಡಿದೆಮ್ಮ ಅಥವಾ ತುಂಬ ಚೆನ್ನಾಗಿ ಹಾಡ್ದೆಪ್ಪ ಅಂತ ಬೆನ್ತಟ್ಟಿ ಅವ್ರು ಎನ್ಕರೇಜ್ ಕೂಡ ಮಾಡೋರು. ನಾನೊಂಥರ ಅವ್ರನ್ನ ಒಂಥರ ದ್ರೋಣಾಚಾರ್ಯರನ್ನ ಹೇಗೆ ಏಕಲವ್ಯ ಒಂದು ಗುರುವಾಗಿ ಸ್ವೀಕರಿಸ್ದ, ಗುರು ಅಂತ ಪಾಠ ಹೇಳಿಸ್ಕೊಳ್ದೆ ಹೊರು, ಹಾಗೆ ಈ ಲೈಟ್ ಮ್ಯೂಸಿಕ್ ಇದರಲ್ಲಿ ನಾನು ಅವ್ರನ್ನ ಗುರುವಾಗೇ ಕಂಡೆ. ಅವ್ರು ಮಾಡ್ತಾ ಇದ್ದಿದ್ದ ಕಂಪೋಸಿಷನ್ಸ್ ಎಲ್ಲ ತುಂಬ ಗಮನಿಸ್ತಾ ಬರ್ತಾಯಿದ್ದೆ. ಯಾಕೆಂದರೆ ಅವ್ರು ಮಾಡ್ತಾ ಇದ್ದಿದ್ದನ್ನೆಲ್ಲ ಗಮನಿಸಿ ಗಮನಿಸಿ ಒಂಥರ ನನ್ನ ಮೇಲೆ ಇನ್ಫ್ಲೂಯೆನ್ಸ್ ಆಗೋದು. ಮೆಲೋಡಿಗೆ ತುಂಬ ಅವರು ಪ್ರಾಶಸ್ತ್ಯ ಕೊಡೋರು. ಅದು ಎಲ್ಲೋ ಒಂದು ಒಂದು ಅನುಸ್ವರಗಳನ್ನು ಕೊಟ್ಬಿಡೋರು. ಅದು ಕೇಳೋಕೆ ಅದು ಎಷ್ಟು ಇಂಪು ಅಂದರೆ ಹಾ ಅನ್ಬೇಕು ಕೇಳೋರು, ಅಷ್ಟು ಚೆನ್ನಾಗಿರೋದು. ಒಂಥರ ತುಂಬ ಈಸಿಯಾಗೂ ಇರೋದು ಕೇಳೋದಕ್ಕೆ, ಅಂದರೆ ಹಾಡೋದಕ್ಕೆ ಕಷ್ಟ ಆಗೋದು. ತುಂಬ ಮೆಲೋಡಿಯ ಪಾರ್ಟು ತುಂಬ ಜಾಸ್ತಿ ಅವ್ರ ಅವರ ಕಂಪೋಸಿಷನಲ್ಲಿ ನಾನು ಕಂಡಿದ್ದು, ನನಗೆ ಅರ್ಥ ಆಗಿದ್ದು. ನನ್ನ ಮಟ್ಟಿಗೆ ಹೇಳೋದಾದರೆ ಮೆಲೋಡಿ ತುಂಬ ಇರೋದು. ಉದುರಿ ನಿಂತರೆಂಬೆ ತುಂಬ ಚಿಗುರ ತಂದ ಗೆಳೆಯನೇ, ಅದು ಆ ಪುಳಕ ಅನ್ನೋದಿದೆಯಲ್ಲ, ನವಿರ ಪುಳಕ, ಆಮೇಲೆ ಪದದ ಪಲುಕ, ಪದದ ಪಲುಕ ನವಿ, ಅದು ಆ ಟ್ವಿಸ್ಟಿಂಗ್ ಇದೆಯಲ್ಲ ಅದು ಸಿಕ್ಕಾಪಟ್ಟೆ ಪರ್ಫೆಕ್ಷನು. ಅವರು ಒಂದು ಹತ್ತು ಸಲ ಇಲ್ಲ ಇಪ್ಪತ್ತು ಸಲ ಅದೇ ಬೇಕು ಅಂತ ಹಾಡು ತೋರಿಸೋರು. ನಾವೇನೋ ಪಲುಕ ಅಂದರೆ ಆ ಅದು ಅದು ಚೆನ್ನಾಗಿದೆ ಇಲ್ಲ ಅಂತಲ್ಲ, ಹೀಗೆ ಹಾಡಿ ಪಲುಕ ಹೀಗೆ ಹೇಳೋರು, ಹಿಂಗೆ ಹಾಡಿ ಹಿಂಗೆ ಹಾಡಿ ಅಂತ ಹೇಳೋರು. ದಿನದ ಬೆಳಕು ನಂದಿತೆಂದು ಕತ್ತಲುರುಳಿ ಬಂದಿತೆಂದು ಜಗದ ಜೀವ ನೊಂದಿದೆ. ಆ ನೊಂದಿದೆ ಅನ್ನಕ್ಕೆ ಇದು ಜಗದ ಜೀವ ನೊಂದಿದೆ ನೊಂದಿದೆ ಅಂದರೆ ಆ ಬೇಸರ ಅನ್ನೋದು ಎತ್ತು ಕಾಣತ್ತೆ. ಹಾಗೆ ಪ್ರತಿಯೊಂದು ಅದು ನನ್ನ ಎದುರುಗಡೆನೆ ಕೂತ್ಕೊಂಡು ಟ್ಯೂನ್ ಮಾಡಿದ್ರು, ಕೂತ್ಕೊಂಡು ನಿನ್ನ ಎದುರುಗಡೆನೆ ಮಾಡ್ತೀನಿ ಅಂತ. ಪುರಂದರದಾಸರದೊಂದು ತೂಗಿರೆ ರಂಗನ ತೂಗಿರೆ ಅಂತ, ಅದನ್ನು ಒಂಥರ ಮೋಹನ ರಾಗದಲ್ಲಿ ಫೋಕ್ ಟಚಲ್ಲಿ ಅಂದರೆ ಕೇಳೋದಕ್ಕೆ ಆ ಥರ ಅನಿಸುತ್ತೆ. ತೂಗಿರೆ ರಂಗನ ತೂಗಿರೆ ತೂಗಿರೆ ಕೃಷ್ಣನ ತೂಗಿರೆ, ಇದು ತೂಗಿರೆ ಕೃಷ್ಣನ ತೂಗೋ ಹಾಡನ್ನು ಫೋಕ್ ಟಚ್ ಕೊಟ್ಟು ಮೋಹನ ರಾಗದಲ್ಲಿ ಮಾಡಿದರು ಪುರಂದರದಾಸರ ಒಂದು ದೇವರನಾಮ. ಇದನ್ನ ನನ್ನ ಕೈಲೇ ಹಾಡಿಸಿದ್ರು. ಆಮೇಲೆ ನಾನು ಅದನ್ನ ಸುಮ್ಮನೆ ತುಂಬ ಸಿಂಪಲಾಗಿ ಹೇಳ್ಕೊಟ್ಟಿದ್ರು. ಅದನ್ನು ನಾನೊಂದು ಸ್ವಲ್ಪ ಇಂಪ್ರೂವೈಸ್ ಮಾಡಿ ಹಾಡಿಬಿಟ್ಟು ಒಂದು ಸಲ ತೋರಿಸಿದ್ದೆ ಕೂಡ ಅವ್ರಿಗೆ. ಸರ್ ನಾನು ಇದಕ್ಕೆ ಈ ಥರ ಒಂದು ಸ್ವಲ್ಪ ಬಣ್ಣ ಹಚ್ಚಿದ್ದೀನಿ, ಇದನ್ನು ಹಿಂಗೆ ಮಾಡ್ಬೋದಾ ಹಂಗೆ ಮಾಡ್ಬೋದಾ ಹಾಡಿದ್ದೀನಿ, ಮಾಡಮ್ಮ ಮಾಡಮ್ಮ ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳಿದರು. ನನಗೆ ಇವಾಗಲೂ ನೆನಪಿದೆ. ಆ ಥರ ಅವರನ್ನು ನ ಅವರನ್ನು ನೆನಪು ಮಾಡಿಕೊಂಡಾಗ ಈಗಲೂ ಕೂಡ ನನಗೆ ಒಂಥರ ಗದ್ಗದಾಗುತ್ತೆ ಗಂಟ್ಲು. ಏಕೆಂದರೆ ಅವರನ್ನು ನೆನಪು ಮಾಡಿಕೊಂಡಾಗ ಒಂಥರ ಫೀಲ್ ಆಗೋಗುತ್ತೆ. ಅಂಥ ಒಬ್ಬ ಮಹಾನ್ ಸಂಗೀತ ನಿರ್ದೇಶಕ ಇವತ್ತು ನಮ್ಮ ಜೊತೇಲಿ ಇಲ್ವಲ್ಲ ಅನ್ನೋ ಸಂಕಟ ಆಗುತ್ತೆ. ಒಂಥರ ಮರೆಯೋಕ್ಕೆ ಅಸಾಧ್ಯ ಆ ವ್ಯಕ್ತಿನ. ನನ್ನ ಲೈಫಲ್ಲಿ ಅವರನ್ನು ನಾನು ಮರೆಯೋಲ್ಲ.
ಶಾಸ್ತ್ರೀಯ ಸಂಗೀತಗಾರರು ಸುಗಮ ಸಂಗೀತವನ್ನು ಹಾಡುವುದಿರಲಿ, ಅದನ್ನು ಸ್ವೀಕರಿಸಲೂ ತಯಾರಿಲ್ಲದ ದಿನಗಳು. ಅಂತಹ ಸಂದರ್ಭದಲ್ಲೂ ಸಂಗೀತದಲ್ಲಿ ಮಡಿವಂತಿಕೆ ಬೇಡ ಎಂದು ಎದೆಗುಂದದೆ ಮುನ್ನುಗ್ಗಿ ಗೆದ್ದ ಸಾಹಸಿ H.K. Narayana. ಸಜ್ಜನಿಕೆಯ ಇನ್ನೊಂದು ಹೆಸರು H.K. Narayana. ಖ್ಯಾತಿಯ ಶಿಖರವೇರಿದ್ದರೂ ಎಂದೂ ಅಹಂ ಅವರನ್ನು ಕಾಡಲಿಲ್ಲ. ವಿನಯ, ಸ್ನೇಹಪರತೆ H.K. Narayana ಅವರ ಗುಣ. ಅವರೆಂದೂ ಪ್ರಶಸ್ತಿ ಪುರಸ್ಕಾರಗಳ ಹಿಂದೆ ಹೋದವರಲ್ಲ. ಅವರ ಪ್ರತಿಭೆಯನ್ನು ಅರಸಿ ಬಂದ ಪ್ರಶಸ್ತಿಗಳು ಅನೇಕ. ಕರ್ನಾಟಕ ಕಲಾತಿಲಕ, ರಾಜ್ಯೋತ್ಸವ ಪ್ರಶಸ್ತಿ, ಸಂತ ಶಿಶುನಾಳ ಪ್ರಶಸ್ತಿ ಮುಂತಾದವು. ಅಪಾರ ಶಿಷ್ಯವೃಂದ ಇವರ ಹೆಗ್ಗಳಿಕೆ. ನಿವೃತ್ತಿಯ ನಂತರ ತರಳಬಾಳು ಕೇಂದ್ರದಲ್ಲಿ ಭಾರತೀಯ ವಿದ್ಯಾಭವನದಲ್ಲಿ ಮುಂದಿನ ಪೀಳಿಗೆಗೆ ಸಂಗೀತದ ಧಾರೆ ಎರೆದರು. ಸುಗಮ ಸಂಗೀತ ಕ್ಷೇತ್ರದಲ್ಲಿ ಅನೇಕ ದೀಪವನ್ನು ಹೊತ್ತಿಸಿ ತಮ್ಮ ಆಸೆಯನ್ನು ಕೈಗೂಡಿಸಿಕೊಂಡರು H.K. Narayana. ಈ ಹಾಡು ಹಕ್ಕಿ ಬಹಳ ದೂರ ಹಾರಿ ಹೋಗಿದ್ದರೂ ಅದರ ಇಂಪಾದ ಉಲಿಗೆ ತಲೆದೂಗದ ತಲೆದೂಗುವ ಕಲಾಕುಸುಮಗಳ ಸಂಖ್ಯೆ ಬೆಳೆಯುತ್ತಲೇ ಇದೆ.
ಎಲ್ಲಿ ಹಾರಿತು ನನ್ನ ಮುದ್ದು ಹಕ್ಕಿ, ಎಲ್ಲಿ ಕೂಗುತ್ತಲಿದೆಯೋ ವ್ಯಥೆಗೆ ಸಿಕ್ಕಿ. ಎಲ್ಲಿ ಹಾರಿತು ನನ್ನ ಮುದ್ದು ಹಕ್ಕಿ, ಎಲ್ಲಿ ಕೂಗುತ್ತಲಿದೆಯೋ ವ್ಯಥೆಗೆ ಸಿಕ್ಕಿ. ಕಣ್ಣು ತಪ್ಪಿಸಿ ಹಾರಿ ಬೇಲಿ ಸಾಲನು ಮೀರಿ ಅಡವಿ ಪಾಲಾಯಿತೋ ದಾರಿ ತಪ್ಪಿ. ಎಲ್ಲಿ ಹಾರಿತು ನನ್ನ ಮುದ್ದು.
ಕಲಾ ಸಂಪನ್ನರು ಸರಣಿಯಲ್ಲಿ ಭಾವಲೋಕದ ಹಾಡುಹಕ್ಕಿ H.K. Narayana ಕೇಳಿದಿರಿ. ಸ್ಮೃತಿ ಸಿಂಚನ ವಿದುಷಿ M S Sheela, Indu Vishwanath, B R Geetha ಹಾಗೂ ಬಿಎನ್ ಸತ್ಯನಾರಾಯಣ. ಪ್ರಸ್ತುತಿ ಎಂಎಸ್ anupama. ಮತ್ತೆ ಮುಂದಿನ ವಾರ ಇದೇ ಸಮಯಕ್ಕೆ ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು.